Hello everyone, welcome back to my daily cooking vlog. ಇದು ಮಂಗಳವಾರದ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಒಂದು 5:30 ಆಗಿತ್ತು. ಹಿತೈಷ್ಗೆ ಹಾಲು ಕೊಡೋ ಟೈಮು, ಹಾಗೆಯೇ ನಾನು ಒಂದು ಸ್ವಲ್ಪ ಕಾಫಿ ಅಥವಾ ಟೀ ತೊಗೊಳ್ಳೋ ಟೈಮು. ಹಾಗೆಯೇ ಹಾಲು ಜೊತೆಗೆ ಯಾವಾಗಲೂ ಅವನಿಗೆ ಹಾರ್ಲಿಕ್ಸ್ ಅಥವಾ ಬೂಸ್ಟನ್ನ ಹಾಕಿ ಕೊಡ್ತಾ ಇದ್ದೆ. ಇವತ್ತು ಮನೆಯಲ್ಲೇ ಒಂದು ಪ್ರೋಟೀನ್ ಪೌಡರ್ನ ಮಾಡಿದ್ದೀನಿ. ಅಂದರೆ ಇದನ್ನೇನು ನಾನು ಶೂಟ್ ಮಾಡಲಿಲ್ಲ, ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಫಸ್ಟ್ ಟೈಮ್ ಟ್ರೈ ಮಾಡೋಣ, ಚೆನ್ನಾಗಿ ಬಂತು ಅಂತ ಅನ್ಸಿದ್ರೆ ಇದು ಖಾಲಿ ಆದಮೇಲೆ ಹೇಗಿದ್ರು ಇನ್ನೊಂದು ಸಲ ಮಾಡ್ತೀನಲ್ಲ, ಅವಾಗ ಬೇಕಾದ್ರೆ ಶೂಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಇದಕ್ಕೆ ನಾನು ಮಖಾನ, ಹಾಗೆಯೇ ಅಂದರೆ ಮಖಾನ ಅಂದರೆ ಲೋಟಸ್ದು ಬೀಜ ಬರುತ್ತೆ ನೋಡಿ, ಲೋಟಸ್ ಸೀಡ್ಸ್ ಅಂತ ವೈಟ್ ಕಲರ್ದು, ಅದು ಓಟ್ಸು, ಬಾದಾಮಿ, ಗೋಡಂಬಿ, ಗಸಗಸೆ, ಹಾಗೆ ಹುರ್ಗಡ್ಲೆ ಎಲ್ಲನೂ ಹುರಿದು ಚೆನ್ನಾಗಿ ಪೌಡರ್ ಮಾಡಿ ಅದಕ್ಕೆ ಬೆಲ್ಲನ ಸೇರಿಸಿ ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ ಸ್ವೀಟ್ನೆಸ್ಗೆ. ಅಂದರೆ ಇದ್ರ ಜೊತೆಗೆ ಎಕ್ಸ್ಟ್ರಾ ಏನು ಬೆಲ್ಲ ಹಾಕೋದು ಅಥವಾ ಸಕ್ಕರೆ ಹಾಕೋದು ಏನು ಬೇಡ. ಜಸ್ಟ್ ಮಕ್ಕಳಿಗೆ ಒಂದು ಲೋಟ ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ನಾವು ಯಾವ ರೀತಿ ಬೂಸ್ಟು ಹಾರ್ಲಿಕ್ಸ್ ಎಲ್ಲ ಜಸ್ಟ್ ಮಿಕ್ಸ್ ಮಾಡಿ ಕೊಡ್ತೀವಿ ನೋಡಿ ಬಿಸಿ ಬಿಸಿ ಹಾಲಿಗೆ, ಅದೇ ರೀತಿ ಇದನ್ನು 1 ಸ್ಪೂನ್ ಅಥವಾ 1.5 ಸ್ಪೂನ್ ಹಾಕಿದ್ರೂ ಚೆನ್ನಾಗಿ ಅನಿಸುತ್ತೆ. ಏಕೆಂದರೆ ಇದರಲ್ಲಿ ಏನೂ ಪ್ರಿಸರ್ವೇಟಿವ್ ಇಲ್ಲ, ಹಾಗೆಯೇ ಶುಗರ್ ಇಲ್ಲ, ಮೇಯ್ನ್ ಶುಗರ್ ಇಲ್ಲ. ಏನಕ್ಕೆ ಇದನ್ನು ಮಾಡಿದೆ ಅಂದರೆ ಹಾರ್ಲಿಕ್ಸ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ನನಗೇ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಿರುತ್ತೆ ಆ್ಯಂಡ್ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇರುತ್ತೆ. ಅದು ಒಂಥರ ಅಡಿಕ್ಷನ್ ಥರ ಆಗಿಬಿಟ್ಟಿತ್ತು ನನಗೇನೆ. ಹಾಗೆಯೇ ಇನ್ನು ಮಕ್ಳಿಗೂ ಹಾಗೇ ಅಲ್ವಾ, ನಮ್ಗೆ ಯಾವ ರೀತಿ ಅಡಿಕ್ಷನ್ ಥರ ಆಗುತ್ತೆ ಅವ್ರಿಗೂ ಹಾಗೇ. ಆ ಸಕ್ಕರೆ ಇರುತ್ತೆ ನೋಡಿ, ಆ ಅಂಶ ಮೇಯ್ನು, ಅದು ತುಂಬಾ ಒಳ್ಳೆಯದಲ್ಲ ಅಂತ ಈ ರೀತಿ ಮಾಡಿದೆ ನಾನು. ಆ್ಯಂಡ್ ಹಿತೈಷ್ಗೆ ಇಲ್ಲಿ ನಾನು ಫಸ್ಟ್, ನಾನು ಸಹ ಟೇಸ್ಟ್ ನೋಡಿಲ್ಲ, ಅವನಿಗೇನೆ ಹಾಲು ಮಾಡಿ ಕೊಡ್ತಾಯಿದ್ದೀನಿ. ಅವನೇ ಹೇಳ್ತಾನೆ ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ನೋಡಿ, 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಸ್ವಲ್ಪ ಆರಿಸ್ತಾ ಇದ್ದೀನಿ ಅಷ್ಟೇ ನಾನು. ಬೆಲ್ಲ ಹಾಕಿರೋದ್ರಿಂದ ಕಲರ್ ಸಹ ಚೇಂಜ್ ಆಗಿದೆ. ಇದಕ್ಕೇನು ಎಕ್ಸ್ಟ್ರಾ ಸಕ್ಕರೆ ಬೆಲ್ಲ ಏನೂ ಹಾಕೋದು ಬೇಡ. ಸ್ವಲ್ಪ ತಣ್ಣಗಾದ ನಂತರ ಹಿತೇಶ್ಗೆ ಕೊಟ್ಟೆ, ಅವನ ಎಕ್ಸ್ಪ್ರೆಷನ್ ನೋಡಿ.
ಬೂಸ್ಟ್ ಹಾರ್ಲಿಕ್ಸಾ?
ಬೂಸ್ಟಾ ಹಾರ್ಲಿಕ್ಸ್ ನೀನೇ ಹೇಳಿ ಯಾವುದು ಅಂತ. ಬಾದಾಮ್ ಚೆನ್ನಾಗಿದೆ, ಚೆನ್ನಾಗಿಲ್ವ ಹೇಳು. ಚೆನ್ನಾಯ್ತಾ? ಇದನ್ನೇ ಹಾಕೊಡ್ಲಾ ಇನ್ಮೇಲೆ? ಹಾಂ.
ಯಾವ ಫ್ಲೇವರ್ ಇದು?
ಮನೆ ಫ್ಲೇವರ್. ಯಾವ ಫ್ಲೇವರ್ ಇಷ್ಟ ನಿಂಗೆ? ಚಾಕ್ಲೇಟ್ ಫ್ಲೇವರ್ ಇಷ್ಟನಾ? ನೆಕ್ಸ್ಟ್ ಇನ್ ಚಾಕ್ಲೇಟ್ ಫ್ಲೇವರ್ ಮಾಡ್ಕೊಡ್ತೀನಿ.
ಹಾಲು.
ಹ್ಞೂ.
ತೋರಿಸಿ ಬಂದಿದೆಯಾ?
ಇವಾಗಿಲ್ಲ, ಚಾಕೋ ಪೌಡರ್ ಇಲ್ಲ ಮನೇಲಿ, ನಾಳೆ ಹಾಕೊಡ್ತೀನಿ. ಸ್ವೀಟ್ ಇದೆಯಾ? ಬೇಡ. ನನ್ನ ಮಗ ಅಂತೂ ಇಷ್ಟಪಟ್ಟ ಇದನ್ನು, ಸೊ ನಾನೂ ಖುಷಿನೇ ಆದೆ. ಏನಂದರೆ ಇದಕ್ಕೆ ಮಕ್ಕಳು ಚಾಕ್ಲೇಟ್ ಫ್ಲೇವರ್ ಇಷ್ಟಪಡ್ತಾರೆ ಅಲ್ವಾ, ಸೊ ಹಾಗಾಗಿ ಚಾಕೋ ಪೌಡರ್ ಬರುತ್ತೆ ನೋಡಿ, cocoa powder, unsweetened cocoa powder, ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಮನೆಯಲ್ಲಿ ಇರಲಿಲ್ಲ, ಇವತ್ತು ಅಥವಾ ನಾಳೆ ತಂದು ಅದನ್ನು ಒಂದು 2 ಸ್ಪೂನ್ ಅಥವಾ 3 ಸ್ಪೂನ್ ಆಗುವಷ್ಟು ಅದಕ್ಕೆ ಮಿಕ್ಸ್ ಮಾಡಿಟ್ರೆ ಚಾಕ್ಲೇಟ್ ಫ್ಲೇವರ್ ಡ್ರಿಂಕ್ ಆಗುತ್ತೆ, ಅದು ಚೆನ್ನಾಗಿ ಅನಿಸುತ್ತೆ.
ಸಂಜೆ ಒಂದು ಸ್ವಲ್ಪ ಒಂದು 2 ಅವರ್ಸ್ ಅವನಿಗೆ ಓದಿಸಿ ಮಲಗಿಸಿದ್ದಾಯಿತು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ರೊಟೀನ್ ನಂದು ಸ್ಟಾರ್ಟ್ ಆಯಿತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು, ಏಕೆಂದರೆ ತುಂಬ ದಿನ ಆಗೋಗಿತ್ತು ಸೈಕ್ಲಿಂಗ್ ಹೋಗಿ, ಯಾವುದೋ ಕಾರಣಗಳಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಸೈಕ್ಲಿಂಗ್ ಮಾಡಿ ಬಂದು ನಾನು ತಿಂಡಿ ಎಲ್ಲ ಪ್ರಿಪೇರ್ ಮಾಡೋದು ಅಷ್ಟು ಕಷ್ಟ ಆಗುತ್ತೆ. ಸೊ ಹಾಗಾಗಿ 5 ಗಂಟೆಗೆ ಎದ್ದಿದ್ದೆ. ಮೇಲಿಂದ ಕೆಳಗಡೆ ಬರೋ ಅಷ್ಟರಲ್ಲಿ ಮೊಬೈಲೆಲ್ಲ ನೋಡಿಕೊಂಡು 5:10 ಆಯಿತು. ಬರ್ತಿದ್ದ ಹಾಗೇ ಒಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಹಿಂದಿನ ದಿನವೇ ನಾನು ಅಕ್ಕಿ ನೆನೆಸಿಟ್ಟಿದ್ದೆ, 1.5 ಕಪ್ ಆಗುವಷ್ಟು ನೀರು ದೋಸೆ ಮಾಡೋಣ ಅಂತ. ನೀರು ದೋಸೆ ಅಂದರೆ ಸ್ವಲ್ಪ ಸಿಂಪಲ್ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಹಿತೇಶ್ಗೂ ಇಷ್ಟ ಆಗುತ್ತೆ. ಸ್ಕೂಲ್ಗೆಲ್ಲ ತೊಗೊಂಡೋಗ್ತೀನಿ ಮಮ್ಮಿ, ಮಾಡಿಕೊಡು ನೀರು ದೋಸೆ ಅಂತ ಹೇಳ್ತಾನೆ. ಹಾಗಾಗಿ ನಾನು ನೀರು ದೋಸೆಗೆ ಹಿಂದಿನ ದಿನವೇ ನೆನೆ ಹಾಕಿಟ್ಟಿದ್ದೆ. ಇಲ್ಲಿ ಬರೀ ನಾನು ಅಕ್ಕಿನ ಮಾತ್ರ ರುಬ್ಕೋತೀನಿ ನೀರು ದೋಸೆಗೆ. ಇದ್ರ ಜೊತೆಗೆ ನಾನು ಕಾಯಿ ಎಲ್ಲ ಏನೂ ಹಾಕಲ್ಲ, ಬರೀ ಅಕ್ಕಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ ನೀರು ದೋಸೆ. ಬಟ್ ಏನಂದರೆ ತುಂಬಾ ಸಾಫ್ಟಾಗಿ ನುಣ್ಣದಾಗಿರಬೇಕು ಹಿಟ್ಟು, ಆ ರೀತಿ ಚೆನ್ನಾಗಿ ರುಬ್ಬಿಟ್ಕೋಬೇಕು. 1.5 ಕಪ್ ಆಗುವಷ್ಟು ನಾನು ಅಕ್ಕಿ ಏನು ನೆನೆಸಿಟ್ಟಿದ್ದೆ ಅದನ್ನು ಪೂರ್ತಿಯಾಗಿ ಮಿಕ್ಸರ್ ಜಾರಿಗೆ ಹಾಕಿ ಅದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಇಲ್ಲಿ ಒಂದು 5-10 ಮಿನಿಟ್ಸ್ ರುಬ್ಬಲಿಕ್ಕೆ ಬಿಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ರುಬ್ಬೋ ಅಷ್ಟರಲ್ಲಿ ಹಾಗೆ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಚಟ್ನಿ ಪ್ರಿಪೇರ್ ಮಾಡಲ್ಲ, ಚಟ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಬಿಟ್ರೆ ನಾನು ವರ್ಕೌಟಿಂದ ಬರ್ತಿದ್ದ ಹಾಗೇ ಅದನ್ನೆಲ್ಲ ಹುರಿದು ಚಟ್ನಿ ಪ್ರಿಪೇರ್ ಮಾಡೋದಕ್ಕೆ ಏನೊಂದು 5-10 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇವಾಗಲೇ ಚಟ್ನಿ ಪ್ರಿಪೇರ್ ಮಾಡಿದ್ರೆ ಬೆಳಗ್ಗೆ ಬೆಳಗ್ಗೆ ಮಾಡಿದ್ದು ಅವನಿಗೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಹಾಳಾದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಚಟ್ನಿಗೆ ಏನೇನು ಬೇಕು ಅಂತ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದೀನಿ. ಇವತ್ತು ಇದು ಕಡಲೆ ಬೀಜದ ಚಟ್ನಿ, ಅದಕ್ಕೇನು ಕಾಯಿ ಹಾಕಲ್ಲ, ತುಂಬ ಚೆನ್ನಾಗಿರುತ್ತೆ ನೀರು ದೋಸೆಗೆ ಕಡಲೆ ಬೀಜದ ಚಟ್ನಿ. ಅದನ್ನು ಸಹ ನೀರು ನೀರು ಥರನೇ ಮಾಡ್ತೀನಿ ನಾನು, ಫ್ಲೇವರ್ಫುಲ್ಲಾಗಿರುತ್ತೆ ಸಖತ್ತಾಗಿ. ಈ ಕಡೆ ನೀರು ದೋಸೆಗೆ ಹಿಟ್ಟನ್ನು ಸಹ ಚೆನ್ನಾಗಿ ನುಣ್ಣದಾಗಿ ರುಬ್ಕೊಂಡು ನಾನೊಂದು ಪಾತ್ರೆಗೆ ಹಾಕಿ ಅದಕ್ಕೆ 1.5 ಕಪ್ ಆಗುವಷ್ಟು ನೀರನ್ನು ಸಹ ಹಾಕಿ ಇಟ್ಕೊಂಡಿದ್ದೀನಿ. ತುಂಬ ನೀರಾದ್ರೂ ನೀರು ದೋಸೆ ಚೆನ್ನಾಗಿ ಬರಲ್ಲ, ತುಂಬ ಗಟ್ಟಿನೂ ಇರಬಾರ್ದು. ಸೊ ಸ್ವಲ್ಪ ಗಟ್ಟಿ ಮಜ್ಜಿಗೆ ಯಾವ ರೀತಿ ಇರುತ್ತೆ ನೋಡಿ, ಆ ಹದದಲ್ಲಿ ಇರಬೇಕು. ಇದಕ್ಕೆ ಉಪ್ಪೆಲ್ಲ ಹಾಕಿ ನೀಟಾಗಿ ಕಲಸಿ ಮುಚ್ಚಿಡ್ತಾ ಇದ್ದೀನಿ. 5:30 ಮಾಡ್ತಾ ಇರೋದು ನಾನು ಬೆಳಗ್ಗೆ, ಒಂದು 2 ಅವರ್ಸ್ ಆದರೂ ನೆಂದಿರುತ್ತೆ ಚೆನ್ನಾಗಿ. ತಕ್ಷಣವೂ ಮಾಡ್ಬೋದು, ಆದರೆ ನೆನೆಸಿದಷ್ಟು ಇನ್ನೂ ಚೆನ್ನಾಗಿ ನಮಗೆ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲೇ ನಾನು 5:15ಕ್ಕೆ ಬಂದಿದ್ದು, ಕಾಲು ಗಂಟೇಲಿ ಇಷ್ಟೆಲ್ಲ ಪ್ರಿಪೇರ್ ಮಾಡಿದೆ, 5:30 ಆಯಿತು. ಸೊ 5:30ಯಿಂದ 5:45, ಇನ್ನೊಂದು ಕಾಲು ಗಂಟೆ ನಾನು ಒಂದು ಸ್ವಲ್ಪ ವರ್ಕೌಟ್ಗೆ ಹೋಗಬೇಕು ಅಂತ ರೆಡಿ ಆಗಬೇಕಲ್ಲ. ಸೊ ನೋಡಿ ಎಲ್ಲ ರೆಡಿಯಾಗಿ <laughs> ಮೇಲಿಂದ ಬಂದೆ. 5:45 ಟೈಮು. ಇವಾಗಂತೂ ಬೇಗನೆ ಬೆಳಕಾಗ್ಬಿಟ್ಟಿರುತ್ತೆ ನೋಡಿ. 5:45ಗೆ ಹೊರಗಡೆ ಎಷ್ಟು ಬೆಳಕು, ಒಂದು 6:30 ಆಗಿದೆಯೇನೋ ಅನ್ನೋ ರೀತಿಯಲ್ಲಿ ಬೆಳಕಿರುತ್ತೆ.
ನಾವು ಸೈಕ್ಲಿಂಗ್ ಹೋಗೋ ರೂಟಲ್ಲಿ ಇಲ್ಲಿ ಹೊಲಗಳಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಎಷ್ಟೊಂದು ನವಿಲುಗಳಿರುತ್ತೆ. ಎಲ್ಲನೂ ಈ ವ್ಯೂನೆಲ್ಲ ಎಂಜಾಯ್ ಮಾಡಿಕೊಂಡು ಸೈಕ್ಲಿಂಗ್ ಕಷ್ಟ ಅಂತಲೇ ಅನಿಸಲ್ಲ, ಎಷ್ಟೇ ಅಪ್ಪಿದ್ರೂ ಹೋಗ್ಬಿಡ್ತೀವಿ ಬೇಗ. ನೋಡಿ ಇಲ್ಲಿ ಕೆಲವೊಮ್ಮೆ ಅಂತೂ ರೋಡ್ ಮಧ್ಯದಲ್ಲೇ ಇರುತ್ತೆ ನವಿಲುಗಳು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ಊರುಗಳಲ್ಲಿ ಅಥವಾ ಬೇರೆ ಕಡೆ ಆದರೆ ಝೂಗಳಿಗೆ ಹೋಗಿ ನೋಡಬೇಕು ನಾವು ನವಿಲುಗಳನ್ನ. ಇಲ್ಲಿನ ಈ ರೀತಿ ವ್ಯೂ ಇದ್ದಾಗ ಯಾವ ಝೂ ಬೇಕು ಅಂತ ಪಕ್ಷಿಗಳ ಇದನ್ನ ನೋಡೋದಕ್ಕೆ ಅಲ್ವಾ. ಹಿತೇಶ್ಗೆ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ನಾವೂ ಇರ್ರೆಗ್ಯುಲರ್ ಆಗೋಗಿತ್ತು ಸೈಕ್ಲಿಂಗ್ ಹೋಗೋದು. ಏಕೆಂದರೆ ಮೂರು ಜನ ಒಟ್ಟಿಗೆ ಹೋಗಿ ಹೋಗಿ ರೂಢಿಯಾಗಿ ಒಬ್ಬರಿಲ್ಲ ಅಂದ್ರೂ ಇನ್ನೊಬ್ಬರು ಸೈಕ್ಲಿಂಗ್ ಹೋಗೋಕ್ಕೆ ಅಯ್ಯೋ ಹೋಗತ್ತಾಗ ಇವತ್ತು ಹೋಗದೆ ಹೋದ್ರು ಆಯಿತು ಅಂತ ಎಷ್ಟೋ ದಿನ ಸ್ಕಿಪ್ ಮಾಡಿಬಿಟ್ಟಿದ್ವಿ. ಸೊ ಇವತ್ತಿಂದ ಡೈರೆಕ್ಟಾಗಿ ಅಂದರೆ ಡೈಲಿ ಹೋಗಬೇಕು ಅಂತ ಇದು ಮಾಡ್ಕೊಂಡಿದ್ದೀವಿ. ಸೈಕ್ಲಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಕೆಳಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಬರೋ ಅಷ್ಟರಲ್ಲಿ ಒಂದು 7, 7:05, 7:10 ಆಗಿರುತ್ತೆ. ಹಿತೈಷ್ ಇನ್ನೂ ಮಲಗಿರ್ತಾನೆ, ಅವನನ್ನು ಬಂದು ಎಬ್ಬಿಸ್ಬೇಕು. ತುಂಬ ಲೇಟ್ ಆಗಿಬಿಟ್ರೆ ಅವನೂ ಸಹ ಸ್ಕೂಲ್ಗೆ ಹೋಗೋದು ಲೇಟ್ ಆಗಿಬಿಡುತ್ತೆ. ಕೆಲವೊಮ್ಮೆ ಎದ್ದು ಕೂತಿರ್ತಾನೆ, ಇನ್ನೊಂದು ಕೆಲವೊಮ್ಮೆ ಬಂದು ಎಬ್ಬಿಸ್ಬೇಕಾಗತ್ತೆ. ಸೊ ಇವತ್ತು ಅಷ್ಟೇ ಬಂದು ಇಲ್ಲಿ ಎಬ್ಬಿಸ್ತಾ ಇದ್ದೀನಿ. ಅವ್ನು ಎಬ್ಬಿಸ್ಬಿಟ್ಟು ಅವನೊಂದು 5-10 ಮಿನಿಟ್ಸ್ ಮಮ್ಮಿ ಬರ್ತೀನಿ, ನೀನು ಹೋಗಿರೋ ಕೆಳಗಡೆ ಅಂತ ಹೇಳ್ತಾನೆ. ನಾನೊಂದು ಸ್ವಲ್ಪ ಹೊತ್ತು ಬಂದು ಅಡುಗೆ ಮನೇಲಿ ಆಲ್ರೆಡಿ ಎಲ್ಲ ತಿಂಡಿಗೆಲ್ಲ ರೆಡಿ ಮಾಡಿರ್ತೀನಲ್ಲ, ಬರ್ತಿದ್ದ ಹಾಗೆ ಹರಿಬರಿ ಎಲ್ಲ ಏನೂ ಇರಲ್ಲ. ಈ ರೀತಿ ಬೆಳಗ್ಗೆ ನಾನು ರೆಡಿ ಮಾಡಲಿಲ್ಲ ಅಂದರೆ 7 ಗಂಟೆ 7:15 ಆಗಿಬಿಟ್ಟಿರುತ್ತಲ್ವ, ಒಂದು ಕಾಲು ಗಂಟೇಲಿ ಏನು ಪ್ರಿಪೇರ್ ಮಾಡೋಕ್ಕಾಗುತ್ತೆ, ಏನೂ ಪ್ರಿಪೇರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ನಾನು ಇದಕ್ಕೆ ಸ್ವಲ್ಪ ಟೈಮ್ ಕೊಟ್ಕೊಬಿಡ್ತೀನಿ. ಅಟ್ಲೀಸ್ಟ್ 1 ಅವರ್ ಸೈಕ್ಲಿಂಗ್ ಇದ್ದೇ ಇರುತ್ತೆ. 5:50 ಹಾಗೆ ಹೊರಟ್ರೆ ನಾವು 6:50, 6:55ಗೆ ಮನೆಗೆ ನಾನು ರೀಚ್ ಆಗಿಬಿಡ್ತೀನಿ. ಪ್ರದೀಪ್ ಇನ್ನೂ ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಅವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ, ಇನ್ನೂ ಒಂದು 10 ಮಿನಿಟ್ಸ್ ಆಗೋಷ್ಟು. ನಾನು ಬರ್ತಿದ್ದ ಹಾಗೆಯೇ ಇಲ್ಲಿ ಚಟ್ನಿಗೆಲ್ಲ ಏನೇನು ಪ್ರಿಪೇರ್ ಮಾಡಿಟ್ಟಿದ್ದೆ ನೋಡಿ, ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜ ಅದನ್ನು ಹುರಿಲಿಕ್ಕೆ ಇಡ್ತಾ ಇದ್ದೀನಿ. ಕಡಲೆ ಬೀಜದ ಚಟ್ನಿ ಹುರಿದ್ರೇ ಚೆನ್ನಾಗಿ ಬರೋದು. ಕೆಲವರು ಹುರಿದ್ಬಿಟ್ಟು ಸಿಪ್ಪೆ ತೆಗಿತಾರೆ, ನಾನಿಲ್ಲಿ ಸಿಪ್ಪೆ ಏನು ತೆಗಿಯೋಕ್ಕೆ ಹೋಗಲ್ಲ, ಯಾಕೆಂದರೆ ಸಿಪ್ಪೆನಲ್ಲೂ ಸುಮಾರು ಅದರದ್ದು ಪೋಷಕಾಂಶಗಳಿರುತ್ತೆ. ಸೊ ಹಾಗಾಗಿ ಸಿಪ್ಪೆನ ತೆಗಿಯೋಕ್ಕೆ ಹೋಗಲ್ಲ. ಇನ್ನೂ ಒಂದು ಏನಂದರೆ ಸಿಪ್ಪೆ ತೆಗಿಯೋಷ್ಟು ಟೈಮ್ ಸಹ ಇರೋದಿಲ್ಲ. ಅದು ತಣ್ಣಗಾದ ನಂತರ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಅದನ್ನೆಲ್ಲ ಒಂದ್ರಾಟ್ಕೊಂಡು ಯಾರೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ಮಾಡ್ತೀನಿ ನಾನು. ಕಡಲೆ ಬೀಜ ಹುರಿದಿದ್ದು ಹಾಕ್ತಿದ್ದ ಹಾಗೆಯೇ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ಒಣಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ, ಅಥವಾ ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂದು 3ರಿಂದ 4 ಇದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನೂ ಸಹ ಹಾಕ್ಕೋಬೋದು. ಕಡಲೆ ಬೀಜ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದಿದ್ದನ್ನು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಗರಿ ಆಗುವಷ್ಟು ಕರಿಬೇವು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಿನ ಬದಲಾಗಿ ಇಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಕಡ್ಡಿಗಳು ಜಾಸ್ತಿ ಬಂದಿತ್ತು ಈ ಸಲ. ಹಾಗಾಗಿ ಆ ಕಡ್ಡಿನ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅದನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಟಿದ್ದೆ. ಅದನ್ನು ನೀಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ನಾನೇನು ಮಾಡಿದೆ ಅಂದರೆ ಕಡಲೆ ಬೀಜ ಮತ್ತು ಏನಿಟ್ಟಿದ್ನಲ್ಲ ಕರಿಬೇವು ಅದನ್ನು ಮಾತ್ರ ಹಾಕಿದೆ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕೋದು, ಹುಣಸೆಹಣ್ಣು ಹಾಕೋದೆಲ್ಲ ಮರ್ತೇ ಹೋಗಿತ್ತು, ಈ ಕಡೆ ಇಟ್ಬಿಟ್ಟಿದ್ನಲ್ಲ. ಸೊ ಹಾಗಾಗಿ ರುಬ್ಬಿರೋವಂಥ ಚಟ್ನಿಗೆ ಮತ್ತೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆಯೇ ಹುಣಸೆ ಹಣ್ಣು, ಇನ್ನೊಂದು ಸ್ವಲ್ಪ ಕರಿಬೇವನ್ನು ಹಾಕಿ ಮತ್ತೆ ನುಣ್ಣದಾಗಿ ರುಬ್ಕೊಂಡು ಇದಕ್ಕೊಂದು ಒಗ್ಗರಣೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ಇದು ನೀರು ಚಟ್ನಿ ಆಗಿರೋದ್ರಿಂದ ಮಿಕ್ಸರ್ ಜಾರಿಗೆ ಸ್ವಲ್ಪ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿ ನೀಟಾಗಿ ಚಟ್ನಿ ಜಾರನ್ನು ವಾಶ್ ಮಾಡಿ ಮಿಕ್ಸ್ ಮಾಡಿಬಿಟ್ರೆ ನೀರು ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ನೀರು ಚಟ್ನಿ ರೆಡಿ. ಇದನ್ನು ನೀವು ಕೆಂಪು ಚಟ್ನಿ ಆದರೂ ಮಾಡ್ಕೋಬೋದು, ಹಸಿರು ಚಟ್ನಿ ಆದರೂ ಮಾಡ್ಕೋಬೋದು. ಕೆಂಪು ಮೆಣಸಿನ್ಕಾಯಿ ಬದಲಾಗಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಹಸಿರು ಚಟ್ನಿ ಆಗುತ್ತೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಸಿರು ಮೆಣಸಿನ್ಕಾಯಿ ಬದಲಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ತೆಂಗಿನಕಾಯಿ ಬೇಕಿದ್ದರೆ ಹಾಕ್ಕೋಬೋದು ಚಟ್ನಿಗೂ, ಆದರೆ ಇಲ್ಲಿ ನಾನು ಚಟ್ನಿಗೂ ತೆಂಗಿನಕಾಯಿನ ಹಾಕಿಲ್ಲ, ಬರೀ ಕಡಲೆ ಬೀಜ ಮಾತ್ರ ಹಾಕಿದ್ದೀನಿ. ಚಟ್ನಿ ಪ್ರಿಪೇರ್ ಆಗ್ತಾ ಇದ್ದ ಹಾಗೆಯೇ ಇಲ್ಲಿ ಹಿತೈಷ್ಗೆ ನಾನು ಸ್ಕೂಲಿಗೆ ಹಾಗೆ ಮನೆಗೆ ತಿಂಡಿಗೆ ದೋಸೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೀರು ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗಿವಾಗ ನಾನು ನೀರು ದೋಸೆ ಆಗಿರ್ಬೋದು ಅಥವಾ ರವೆ ದೋಸೆ ಆಗಿರ್ಬೋದು, ನಾರ್ಮಲ್ ನಾನು ಅಕ್ಕಿ ದೋಸೆಗೆ ಯಾವ ತವ ಬಳಸ್ತೀನಿ ನೋಡಿ, ಕಾಸ್ಟ್ ಐರನ್ ತವ, ಅದರಲ್ಲೇ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟೆಲ್ಲ ಯಾಕೋ ಸ್ವಲ್ಪ ಭಯ ಆಗ್ತಾಯಿತ್ತು, ಎದ್ದೇಳಲ್ವೇನೋ ಇದು ದೋಸೆ ಅಂತ. ಒಂದು ಸಲ ಟ್ರೈ ಮಾಡಿದೆ, ಅಂದರೆ ಇದು ಚೆನ್ನಾಗಿ ಪಳಗಿದೆ. ಐರನ್ ತವ ಚೆನ್ನಾಗಿ ಪಳಗಿದ್ರೆ ಯಾವ ದೋಸೆ ಹಾಕಿದ್ರೂ ಅದು ಕಚ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಪಳಗಿದೆ ಅಂತ ಅಂದ್ಬಿಟ್ಟು ಇವಾಗ ಯಾವುದೇ ರೀತಿ ದೋಸೆಗೂ ನಾನು ಐರನ್ ತವಾನೇ ಯೂಸ್ ಮಾಡ್ತೀನಿ. ಎಷ್ಟು ಈಸಿ ಆಗಿದೆ ಅಂದರೆ ನೀರು ದೋಸೆ ಅದು ಬೇಯ್ತಾ ಇದ್ದ ಹಾಗೆಯೇ ಸೈಡಲ್ಲಿ ಅದೇ ಎದ್ದೇಳ್ತಾ ಬರುತ್ತೆ. ಆವಾಗ ಜಸ್ಟ್ ಒಂದು ಸ್ವಲ್ಪ ಹಲ್ಲೆಯಿಂದ ಹೀಗೆ ಎತ್ಬಿಟ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ, ಒಂದು ಸ್ವಲ್ಪನೂ ಕಚ್ಕೊಳ್ಳೋದಿಲ್ಲ. ಅಷ್ಟು ಚೆನ್ನಾಗಾಗಿದೆ ಈ ತವ ಮಾತ್ರ. ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿದ್ದಾಯಿತು. ಸೊ ಸ್ನ್ಯಾಕ್ ಬಾಕ್ಸ್ಗೆ ಅವನಿಗೆ ಇವತ್ತು ಪೊಮೊಗ್ರೆನೇಟ್ ಹಾಕೋಣ ಅಂತ ಹೇಳಿ ಓಪನ್ ಮಾಡಿದೆ. ಬಟ್ ಅದು ಸ್ವೀಟ್ ಇತ್ತು, ಬಟ್ ಏನಕ್ಕೂ ಕಲರ್ ಇರಲಿಲ್ಲ. ಅವನನ್ನು ಕೇಳಿದೆ, ಈ ರೀತಿ ಇದೆ ತಿಂತ್ಯಾ ಅಂತ. ಇಲ್ಲ ಮಮ್ಮಿ, ನಂಗೆ ಈ ರೀತಿ ಇದ್ದರೆ ನಂಗೆ ಬೇಡ ಅಂತ ಅಂದ. ಸೊ ಹಾಗಾಗಿ ಅವನಿಗೆ ಇನ್ನೇನು ಮಾಡೋದು, ನಿನ್ನೆ ಆ್ಯಪಲ್ ಹಾಕಿದ್ದೆ, ಮಾವಿನ ಹಣ್ಣು ದಿನ ಹಾಕ್ತಾಯಿದ್ರೆ ಹೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಮಾವಿನ ಹಣ್ಣು ಹಾಕಿಲ್ಲ. ಸೊ ಮೊನ್ನೆ ನಾನು ಅವಲಕ್ಕಿ ಮಿಕ್ಸ್ಚರ್ ಮಾಡಿದ್ದೆ ನೋಡಿ, ಅವಲಕ್ಕಿ ಚೂಡ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು. ಅವ್ನು ಇಷ್ಟಪಡ್ತಾನೆ ಇದನ್ನು ಸ್ನ್ಯಾಕ್ಸ್ ಆಗಿ ತಿನ್ನಲಿಕ್ಕೆ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ 8, 8:05 ಆಯಿತು. ಹಿತೇಶ್ಗೂ ಸಹ ತಿಂಡಿ ಕೊಟ್ಟಿದ್ದೀನಿ. ಅವನಿಗೆ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಪ್ರದೀಪ್ ಸಹ ಒಂದು ಲೋಟ ಆಗುವಷ್ಟು ಹಾಲು ಅಥವಾ ಕಾಫಿ ಏನಾದರೂ ಕುಡಿತಾರೆ. ಇವತ್ತು ಹಾಲಿಗೆ ನಾನು ಮಾಡಿಟ್ಟಿರೋ ಅಂಥ ಈ ಪ್ರೋಟೀನ್ ಮಿಕ್ಸ್ ಪೌಡರ್ನೇ ಹಾಕಿ ಕೊಡ್ತಾ ಇದ್ದೀನಿ. ಅವ್ರಿಗೂ ಗೊತ್ತಿಲ್ಲ ನಾನು ಮಾಡಿರೋದು, ಮನೆಯಲ್ಲಿ ಮಾಡಿದ್ದೀನಿ ಅಂತ. ಸೊ ಈ ಹೇಗಿದೆ ಅಂತ ಅವ್ರನ್ನೂ ಕೇಳೋಣ, ಇವಾಗ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ.
ಚೆನ್ನಾಯ್ತಾ ಚೆನ್ನಾಗಿಲ್ವಾ? ಸ್ವೀಟ್ ಇದೆಯಾ? ಸಪ್ಪೆನಾ? ನಿಮ್ಗೊಂಚೂರು ಬೆಲ್ಲ ಹಾಕಿದ್ರೆ ಸರಿಯಾಗೋದೇನೋ.
ಮಕ್ಕಳಿಗೆ ಕರೆಕ್ಟಾಗಿರುತ್ತೆ ಅಷ್ಟು ಸ್ವೀಟ್ನೆಸ್ಸು, ದೊಡ್ಡವ್ರಿಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕು ಅಂತ ಅನ್ನಿಸ್ತು ಅಂತ ಅನಿಸುತ್ತೆ. ಸೊ ಪ್ರದೀಪ್ ಚೆನ್ನಾಗಿದೆ, ಏನು ಹಾರ್ಲಿಕ್ಸ್ ಥರನೇ ಇದೆ, ಬಟ್ ನೆಕ್ಸ್ಟ್ ಮಿಕ್ಸ್ ಮಾಡ್ಬೇಕಾದ್ರೆ ಇದಕ್ಕೊಂದು ಹಾಫ್ ಸ್ಪೂನ್ ಆಗುವಷ್ಟು ಬೆಲ್ಲ ಮಿಕ್ಸ್ ಮಾಡು, ಚೆನ್ನಾಗಿರುತ್ತೆ ಅಂತ ಅಂದರು. ಫೈನಲ್ ಆಗಿ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ 10:30 ಆಗೋಗಿತ್ತು ಟೈಮು. ಬೆಳಗ್ಗೆ ಒಂದು ಗ್ಲಾಸ್ ಕಾಫಿ ಕುಡ್ದಿರ್ತೀನಲ್ವ, ಸೊ ತಿಂಡಿ ಯಾವಾಗಪ್ಪ ತಿಂತೀನಿ ಅಂತ ಅನ್ನಿಸ್ತಾ ಇರುತ್ತೆ. ನೀರು ದೋಸೆ ಅಂತೂ ಮನೆಯಲ್ಲಿ ಮಾಡಿರೋದು ಎಷ್ಟು ತಿಂದರೂ ಹೊಟ್ಟೆ ತುಂಬಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿತ್ತು ನೀರು ದೋಸೆ ಹಾಗೆ ನೀರು ಚಟ್ನಿ ಕಾಂಬಿನೇಷನು. ಹಾಗೆ ನೀರು ದೋಸೆ ಚೆನ್ನಾಗಿರೋದು ಅಷ್ಟೇ ಅಲ್ಲ, ನೀರು ದೋಸೆ ಮಾಡಿಬಿಟ್ರೆ ಸ್ಟವ್ ಎಲ್ಲ ನೋಡಿ ಈ ರೀತಿ ಆಗಿಬಿಟ್ಟಿರುತ್ತೆ. ತಿಂಡಿ ಆಗ್ತಿದ್ದ ಹಾಗೆ ನನಗೆ ಟೀ ಕುಡಿಯೋ ಅಭ್ಯಾಸ ಇದೆ, ಬಟ್ ಇವತ್ತು ಟೀ ಮಾಡ್ಕೊಳ್ಳೋಕ್ಕೆ ಮನ್ಸು ಬರಲಿಲ್ಲ ಈ ಸ್ಟವ್ ನೋಡಿಬಿಟ್ಟು. ಇರಪ್ಪ ಫಸ್ಟ್ ಸ್ಟವ್ ಹಾಗೆ ಅಡುಗೆ ಮನೆನ ಕ್ಲೀನ್ ಮಾಡಿಬಿಡೋಣ, ಇಲ್ಲಾಂದರೆ ಅದು ಸ್ವಲ್ಪ ಒಣಗಿದ್ಬಿಟ್ರೆ ನಮಗೆ ಇನ್ನೂ ಜಾಸ್ತಿ ಟೈಮ್ ಬೇಕಾಗುತ್ತೆ ಕ್ಲೀನ್ ಮಾಡೋಕ್ಕೆ. ಅಡುಗೆ ಮನೆ ಬೇಗ ಬೇಗ ಅದು ವೆಟ್ಟಿದ್ದಾಗಲೇ ನಾವು ಕ್ಲೀನ್ ಮಾಡಿಬಿಟ್ರೆ ಬೇಗನೆ ಅದು ಜಸ್ಟ್ ಲಿಕ್ವಿಡ್ ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೊಬಿಟ್ರೆ ಆಯಿತು, ನೀಟಾಗಿ ಎಲ್ಲನೂ ಕ್ಲೀನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟ್ ಅಡುಗೆ ಮನೆನ ಕ್ಲೀನ್ ಮಾಡಿಬಿಟ್ಟು ಆನಂತರ ನಾನು ಟೀ ಮಾಡಿಕೊಂಡೆ. ಇಲ್ಲಿ ಡೈಲಿ ಅಡುಗೆ ಮನೆ ಸ್ಲ್ಯಾಬ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು, ನಾನು ಕ್ಲೀನ್ ಮಾಡೋದಕ್ಕೆ ವಿಮ್ ಲಿಕ್ವಿಡ್ ಬರುತ್ತೆ ನೋಡಿ, ಅದಕ್ಕೇನೆ ಜಾಸ್ತಿ ನೀರನ್ನು ಹಾಕಿ ಡೈಲ್ಯೂಟ್ ಮಾಡಿಕೊಂಡು ನಾನು ಡೈಲಿ ಅದನ್ನೇ ಸ್ಪ್ರೇ ಮಾಡಿ ಇದು ಸ್ಟವ್ ಆಗಿರ್ಬೋದು, ಸ್ಲ್ಯಾಬ್ ಆಗಿರ್ಬೋದು, ಅದರಿಂದನೇ ವೈಪ್ ಮಾಡೋದು. ಸೊ ಲಿಕ್ವಿಡ್ ಸೋಪ್ ಆಗಿರೋದ್ರಿಂದ ಏನೇ ಎಣ್ಣೆ ಚಿಟ್ಟಿದ್ರೂ ನೀಟಾಗಿ ಅಡುಗೆ ಮನೆ ಕ್ಲೀನ್ ಆಗುತ್ತೆ. ಇವತ್ತಿಗೆ ನನ್ನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.